ಸುದೀಪ್ ಅವರು ಮ್ಯಾಕ್ಸ್ ಚಿತ್ರದ ಸಕ್ಸಸ್ನಲ್ಲಿದ್ದಾರೆ. ಇದೇ ಖುಷಿಗೆ ಅವರ ಸ್ನೇಹಿತರೊಬ್ಬರು ತಂದ ಕೇಕನ್ನು ಕಟ್ ಮಾಡಿ ಪೋಸ್ಟ್ ಮಾಡಿದ್ದಕ್ಕೆ ಟಿವಿ ಮಾಧ್ಯಮ ಅದನ್ನ ಬೇರೆ ರೀತಿ ಪೋರ್ಟ್ರೇ ಮಾಡಿ ನ್ಯೂಸನ್ನು ಸ್ಪ್ರೆಡ್ ಮಾಡಿತ್ತು. ಈ ವಿಷಯಕ್ಕೆ ಸುದೀಪ್ ಅವರು ಗರಂ ಆಗಿದ್ರು. ಇದೇ ವಿಚಾರವಾಗಿ ಮ್ಯಾಕ್ಸ್ ಚಿತ್ರದ ಸಕ್ಸಸ್ ಮೀಟ್ನಲ್ಲಿ ಅವರು ಮಾತಾಡಿ ಆ ಮೀಡಿಯಾದವರಿಗೆ ತರಾಟೆ ತೆಕ್ಕೊಂಡ್ರು. ಅಷ್ಟಕ್ಕೂ ಆ ಕೇಕ್ನಲ್ಲಿ ಬರ್ದಿದ್ದಾದ್ರೂ ಏನು, ಸುದೀಪ್ ಅವರು ಹಾಗೆ ಮಾತಾಡೋಕೆ ಕಾರಣವಾದ್ರೂ ಏನು, ಇದನ್ನೆಲ್ಲ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಚಾರವಾಗಿ ಮಾತಾಡಿದ ಕಿಚ್ಚ ಸುದೀಪ್ ಅವರು ಎಲ್ಲ ಮೀಡಿಯಾದವರು ಆ ಕೇಕ್ ಬಗ್ಗೆ ಕ್ಲಾರಿಟಿಯನ್ನು ಕೊಟ್ಟರು. ನನ್ನೊಬ್ಬ ಹುಡುಗ ಬೆಳಗ್ಗೆ ಚಿತ್ರಮಂದಿರಕ್ಕೆ ಹೋಗ್ತಾನೆ. ಸಿನಿಮಾ ನೋಡಿ ಬಂದು ಇವತ್ತಿಂದ ಕಿಚ್ಚ ಬಾಸ್ ಅನ್ನೋದನ್ನು ಬಿಟ್ಟು ಕಿಚ್ಚ ಮಾಸ್ ಅಂತ ಕರೀರಿ ಅಂತ ಹೇಳ್ತಾನೆ. ಅದೇ ವರ್ಡಿಂಗ್ಸ್ ಅನ್ನ ಕೇಕ್ ಮೇಲೆ ಹಾಕೊಂಡ್ಬಂದು ಕೇಕ್ ಕಟ್ ಮಾಡಿಸಿ ಸೆಲೆಬ್ರೇಟ್ ಮಾಡ್ತಾನೆ. ಅದನ್ನ ನೋಡಿದ ಒಂದು ಟಿವಿ ಮಾಧ್ಯಮ ಅದನ್ನೇ ಕಾಂಟ್ರವರ್ಸಲ್ ಸ್ಟೇಟ್ಮೆಂಟ್ ಆಗಿ ತಗೊಂಡು ಯಾರಿಗೆ ಟಾಂಟ್ ಕೊಟ್ಟರು ಕಿಚ್ಚ ಅಂತ ಪ್ರೋಗ್ರಾಮ್ ಬೇರೆ ಮಾಡಿಬಿಟ್ಟಿದ್ದಾರೆ. ಆ ಮಾಧ್ಯಮದವರಿಗೆ ಸ್ವಲ್ಪನೂ ಕ್ಲಾರಿಟಿನೇ ಇರಲಿಲ್ಲ. ಬಾಸ್ ಅನ್ನೋದು ಅವ್ರಿಗೆ ಮಾತ್ರನಾ? ಒಂದು ವೇಳೆ ನೀವೇ ಇಮ್ಯಾಜಿನ್ ಮಾಡಿಕೊಂಡು ನ್ಯೂಸ್ ಮಾಡೋದಾಗಿದ್ದರೆ ನಾಳೆ ದಿನ ಅವ್ರ ಫ್ಯಾನ್ಸ್ ಬಂದು ಇವನಿಗೆ ಥ್ರೆಟನ್ ಮಾಡಿದರೆ, ಇವನಿಗೇನಾದರೂ ಆದರೆ ನಾಳೆ ಮೀಡಿಯಾದವರು ಜವಾಬ್ದಾರಿ ತಗೋತೀರಾ ಅಂತ ಕ್ವಶನ್ ಮಾಡಿದರು. ಚಿತ್ರರಂಗದಲ್ಲಿ ತುಂಬ ಜನಕ್ಕೆ ಬಾಸ್ ಅಂತ ಕರೀತಾರೆ. ಯಶ್ ಬಾಸ್ ಅಂತ, ಧ್ರುವ ಬಾಸ್ ಅಂತ, ಉಪ್ಪಿ ಬಾಸ್ ಅಂತ, ಹೀಗೆ ಹಲವಾರು ಬಾಸ್ಗಳಿವೆ. ನಾನು ಕೂಡ ನನ್ನ ತಂದೆಗೆ ಬಾಸ್ ಅಂತಾನೆ ಕರೆಯೋದು. ಅದು ಯಾವ ಪರ್ಸ್ಪೆಕ್ಟಿವ್ ಮೇಲೆ ಮೀಡಿಯಾದವರು ಆ ರೀತಿ ನ್ಯೂಸ್ ಹಾಕಿದ್ರೋ ನನಗಂತೂ ಗೊತ್ತಿಲ್ಲ. ಇನ್ನೂ ಚಿಕ್ಕವರು, ಹಿಂದಿನ ಪೀಳಿಗೆಗೆ ನಮಗೆಲ್ಲ ಚಿತ್ರರಂಗದ ಬೇಸ್ಮೆಂಟ್ ಕೊಟ್ಟು ಹೋಗಿದ್ದಾರೆ. ನಾವದನ್ನು ಕಾಪಾಡೋದು ನಮ್ಮ ಜವಾಬ್ದಾರಿ. ನಾವು ಕಾಪಾಡಿ ಮುಂದಿನ ಜನ್ರೇಷನ್ಗೆ ಅದನ್ನು ಟ್ರಾನ್ಸ್ಫರ್ ಮಾಡೋದು ನಮಗೆ ಇನ್ನಷ್ಟು ಜವಾಬ್ದಾರಿ ಇದೆ. ಅದರ ಬಗ್ಗೆ ಫೋಕಸ್ ಮಾಡೋದನ್ನು ಬಿಟ್ಟು ಸಿಲ್ಲಿ ಸಿಲ್ಲಿ ವಿಚಾರಗಳನ್ನು ದೊಡ್ಡ ದೊಡ್ಡ ಮಾಡೋದು ತುಂಬ ತಪ್ಪು ಅನಿಸುತ್ತೆ. ಕಷ್ಟಪಟ್ಟು ಸಿನಿಮಾ ಮಾಡಿ ಸಿನಿಮಾ ರಂಗನ ಇನ್ನಷ್ಟು ಬೆಳೆಸೋಕೆ ನೋಡಬೇಕು ಹೊರತು ಇಂಥ ಚಿಕ್ಕ ಪುಟ್ಟ ವಿಚಾರಗಳಿಗೆ ಕ್ಲಾರಿಟಿ ಕೊಡೋದು ನನಗೆ ಅಷ್ಟು ಸರಿ ಅನಿಸ್ತಿಲ್ಲ. ನಾವು ಯಾಕೆ ಬೇರೆಯವರಿಗೆ ಟಾಂಟ್ ಕೊಡೋಣ? ನಾವು ಯಾರಿಗೆ ಟಾಂಟ್ ಕೊಡಬೇಕು ಅಂತ ನೀವು ಹೇಳ್ತಾ ಇದ್ರು ಅವರು ಹಿಂದೆ ನನ್ನ ಸ್ನೇಹಿತರಾಗಿದ್ದವರು. ನನಗೂ ದರ್ಶನ್ಗೂ ಏನೂ ಇಲ್ಲ. ಬಹಳ ಕಷ್ಟಪಟ್ಟು ಅವರು ಮೇಲ್ ಬಂದಿದ್ದಾರೆ. ನಮ್ಮ ನಮ್ಮ ಮಧ್ಯೆ ಏನೂ ಇಲ್ಲ. ಸುಮ್ಮನೆ ಈ ಥರದ ಕಾಂಟ್ರವರ್ಸಲ್ ಸ್ಟೇಟ್ಮೆಂಟನ್ನು ಹಬ್ಬಿಸಬೇಡಿ. ನನ್ನ ಫ್ಯಾನ್ಸ್ಗಳು ಕೂಡ ಹೋಗಿ ಬೇರೆಯವರ ಸಿನಿಮಾ ನೋಡೇ ನೋಡ್ತಾರೆ. ಅವರ ಫ್ಯಾನ್ಸ್ಗಳು ಕೂಡ ಬಂದು ನಮ್ಮ ಸಿನಿಮಾ ನೋಡ್ತಾರೆ. ಕೊನೆಯದಾಗಿ ಆ ಮೀಡಿಯಾದವರಿಗೆ ಹೇಳೋದು ನಾನೊಂದೇ, ನಿಮ್ಮ ನಿಮ್ಮ ಪರ್ಸ್ಪೆಕ್ಟಿವ್ ಅಲ್ಲಿ ಏನೂ ಹೇಳಬೇಡಿ. ಸಿನಿಮಾ ಜಗತ್ತಿನಲ್ಲಿ ನಾವು ನೀವು ಒಟ್ಟಿಗೆ ಹೋಗಬೇಕು. ಚಿಕ್ಕ ಚಿಕ್ಕ ವಿಚಾರಗಳನ್ನು ದೊಡ್ಡದು ಮಾಡಬೇಡಿ. ನೀನಾ ನಾನಾ ಮುಖ್ಯ ಅಲ್ಲ, ಕನ್ನಡ ಚಿತ್ರರಂಗ ಮುಖ್ಯ. ಅದು ಒಳ್ಳೆ ರೀತಿ ಹೋಗ್ತಿರ್ಬೇಕಾದ್ರೆ ಅದನ್ನ ಬೆಳೆಸೋಕೆ ನೋಡಬೇಕೇ ಹೊರತು ಚಿಕ್ಕ ಪುಟ್ಟ ಕಾಂಟ್ರವರ್ಸಿ ಮಾಡೋದು ಸರಿಯಲ್ಲ ಅಂತ ಸುದೀಪ್ ಅವರು ಈ ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ರು. ಇವತ್ತಿನ ಮಾಹಿತಿ ಇಷ್ಟು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Buntea Adda. ಮಾಹಿತಿ ಮತ್ತು ಮನೋರಂಜನೆಗಾಗಿ Buntea Adda ಯಾವಾಗಲೂ ತಯಾರಿರುತ್ತೆ.